ನಮಸ್ಕಾರ, ಕರಾವಳಿ ಸಮಾಚಾರಕ್ಕೆ ಸ್ವಾಗತ. ನಾನು ನಿಮ್ಮ ಅರ್ಜುನ್ ಮಲ್ಯ. ಸಚಿವ ಮಂಕಾಳು ವೈದ್ಯರಿಂದ ಭಟ್ಕಳದ ಸಚಿವರ ಕಚೇರಿಯಲ್ಲಿ ಜನತಾ ದರ್ಶನ ಕಾರ್ಯಕ್ರಮ. ಮಠ ಮಂದಿರದ ವಿಚಾರದಲ್ಲಿ ಯಾವತ್ತೂ ಅನ್ಯಾಯವಾಗಬಾರದು, ಸಚಿವ ಮಂಕಾಳು ವೈದ್ಯ ಹೇಳಿಕೆ. ಭಟ್ಕಳ ತಾಲೂಕಿನ ಶಿರಾಲಿ ಆದಿಮಾಸ್ತಿ ದೇವಸ್ಥಾನದ ಕಾಂಪೌಂಡ್ ತೆರವು ವಿಚಾರದಲ್ಲಿ ಕೂಡಲೇ ಸರ್ವೆ ಕಾರ್ಯ ನಡೆಸಿ ದೇವಸ್ಥಾನಕ್ಕೆ ಅನ್ಯಾಯವಾಗದಂತೆ ನೋಡಿಕೊಳ್ಳಲು ತಾಲೂಕು ತಹಶೀಲ್ದಾರರಿಗೆ ಸಚಿವ ಮಂಕಾಳು ವೈದ್ಯ ಖಡಕ್ ಸೂಚನೆಯನ್ನು ನೀಡಿದರು. ಸಚಿವ ಮಂಕಾಳು ವೈದ್ಯರು ತಾಲೂಕಿನ ತಮ್ಮ ಕಚೇರಿಯಲ್ಲಿ ಜನತಾ ದರ್ಶನ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದರು. ಈ ಸಂದರ್ಭದಲ್ಲಿ ಅಸಂಖ್ಯ ಸಾರ್ವಜನಿಕರು ತಮ್ಮ ಕುಂದುಕೊರತೆಯನ್ನು ಸಚಿವರ ಮುಂದಿಟ್ಟು ಸಮಸ್ಯೆಗೆ ಪರಿಹಾರವನ್ನು ಪಡೆದುಕೊಂಡರು. ಜನತಾ ದರ್ಶನದಲ್ಲಿ ತಾಲೂಕಿನ ಶಿರಾಲಿ ಆದಿಮಾಸ್ತಿ ದೇವಸ್ಥಾನದ ಕಾಂಪೌಂಡ್ ಅನ್ನು ಗ್ರಾಮ ಪಂಚಾಯತ್ ತೆರವುಗೊಳಿಸಿದ ವಿಚಾರವಾಗಿ ದೇವಸ್ಥಾನ ಕಮಿಟಿಯವರು ಸಚಿವರಿಗೆ ದೂರನ್ನು ಸಲ್ಲಿಸಿದರು. ಈ ವಿಚಾರವಾಗಿ ಸಚಿವರು ಕೂಡಲೇ ಸ್ಪಂದಿಸಿ ಇದಕ್ಕೆ ಸಂಬಂಧಿಸಿದಂತೆ ಕೂಡಲೇ ಸರ್ವೆ ಕಾರ್ಯವನ್ನು ನಡೆಸಿ ದೇವಸ್ಥಾನಕ್ಕೆ ಅನ್ಯಾಯವಾಗದಂತೆ ನೋಡಿಕೊಳ್ಳಲು ತಾಲೂಕು ತಹಶೀಲ್ದಾರರಿಗೆ ಖಡಕ್ ಸೂಚನೆಯನ್ನು ನೀಡಿದರು. ಈ ಸಂದರ್ಭದಲ್ಲಿ ಮೊಗೇರ್ಕೇರಿ ಮುಂಡಳ್ಳಿ 25ನೇ ವರ್ಷದ ಬೆಳ್ಳಿ ಮಹೋತ್ಸವದ ಕಾರ್ಯಕ್ರಮಕ್ಕೆ ಗ್ರಾಮ ಪಂಚಾಯತ್ ಅಧ್ಯಕ್ಷರು ಮತ್ತು ನಾಗಚಾಮುಂಡೇಶ್ವರಿ ದೇವಸ್ಥಾನದ ಅಧ್ಯಕ್ಷರಾದ ನಾಗೇಶ್ ಮೊಗೇರವರು ಆಹ್ವಾನವನ್ನು ಸಚಿವರಿಗೆ ನೀಡಿದರು. ಜನತಾ ದರ್ಶನದಲ್ಲಿ ಸಚಿವ ಮಂಕಾಳು ವೈದ್ಯರು ಮಾತನಾಡಿ, ಇಂದು ಜನಸಾಮಾನ್ಯರಿಗಾಗಿ ಜನತಾ ದರ್ಶನ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೆ. ನಮ್ಮ ಉದ್ದೇಶ ಸಮಾಜದ ಕಟ್ಟಕಡೆಯ ಜನಸಾಮಾನ್ಯರಿಗೂ ಕೂಡ ಮೂಲಭೂತ ಸೌಕರ್ಯವನ್ನು ಒದಗಿಸುವುದಾಗಿದೆ. ಪ್ರತಿಯೊಬ್ಬ ಸಾರ್ವಜನಿಕರು ಇದರ ಸದುಪಯೋಗವನ್ನು ಪಡೆದುಕೊಳ್ಳಬೇಕು ಎಂದು ಹೇಳಿದರು. ಈ ಜನತಾ ದರ್ಶನ ಕಾರ್ಯಕ್ರಮದಲ್ಲಿ ಮಂಗಳೂರು ಮೂಲದ ಅಂಧ ವ್ಯಕ್ತಿಯೊಬ್ಬರು ಸಹಾಯ ಹಸ್ತವನ್ನು ಕೇಳಿಕೊಂಡು ಸಚಿವರಲ್ಲಿಗೆ ಮನವಿಯನ್ನು ಮಾಡಿಕೊಂಡರು. ಈ ಸಂದರ್ಭದಲ್ಲಿ ಸಚಿವರು ಕೂಡಲೇ ಸ್ಪಂದಿಸಿ ಆ ವ್ಯಕ್ತಿಗೆ 10,000 ಸಹಾಯ ಧನವನ್ನು ನೀಡಿದರು.
ದುಡ್ಡು ಮಾಡಿದೆ ಹಂಗಾದ್ರೆ? ಹಾಂ, ದುಡ್ಡು ಮಾಡಿದೆ. ಗಾಡಿ ಲೋನೇ ಕ್ಲೋಸ್ ಆಯ್ತು ಅಂದೆ ಮತ್ತೆ. ಹಾಂ, ಆಯ್ತಾ? ಈಗೆಲ್ಲ ಸರಿ ಆಯ್ತಾ? ಹಾಂ, ಈಗೆಂತ ಆಗ್ಬೇಕು? ಹಾಂ, ನಾ ಬೇಕಾ?
ನೀವು ಅಜ್ಜಿನ ಮುಂದೆ ಬಿಟ್ಟಿದ್ದಿ.
ರೂಮ್ ಬಾಡಿಗೆ ಬೇಕಾ?
ಅಜ್ಜಿ ಮಗಳದಲ್ಲ, ಅದು ಮಾವಳಿ ಮಗಳು.
ಹಾಂ, ಎಲ್ಲಿ ಕಟ್ಕೊಳ್ತಾ ಇರೋದು?
ಅಲ್ಲಿ ಮದುವೆ ಊರು ಮುಗಿಬಿಟ್ಟು ಅಜ್ಜಿ ಅದು ಮಗಳು ಹೊರಗದೆ. ಊರು ಮುಗಿಬಿಟ್ಟು ಬಂದು ಸಿಕ್ಕರೆ ಸಿಗಲಿ ಅಂತ.
ನೀನು ಲೋನ್ ಎಲ್ಲ ಕ್ಲೋಸ್ ಮಾಡಿದೆ, ದುಡ್ಡು ಮಾಡಿದೆ ಅಂದೆ.
ಎಂತೆಂಥ ಜನ.
ಈಗ ಎಷ್ಟು ಬಾಕಿ ಅದೆ? 25,000 ಅಷ್ಟೇ ಬಾಕಿ ಇದೆಯಾ? ಹ್ಞೂ,
ಅಂದರೆ ಬೆಂಗಳೂರಲ್ಲಿ ಒಂದು ಬ್ರಾಹ್ಮಣ ಸಮಾಜ ಇತ್ತು, ಅವ್ರಿಗೆ ಅರ್ಜಿ ಕೊಟ್ಟೆ.
ಹ್ಞೂ
ಅಲ್ಲಿ ಮನೆ ತಂದಿದ್ದಲ್ಲ, ಅಲ್ಲಿ ಅರ್ಜಿ ಕೊಟ್ಟಿದ್ದೆ.
ಹ್ಞೂ
ಅವರಲ್ಲಿ ಒಬ್ಬರು ಪರಿಚಯ ಇದ್ದರು ನಾನು, ಅರುಣ ಅಂತೇಳಿ ತಮಿಳ್ನಾಡವರು.
ಹ್ಞೂ ಹ್ಞೂ
ನಾನೊಂದು ಸರಿ ಸದಾಶಿವನಗರದಲ್ಲಿ ಸಿಕ್ಕಿದಾಗ ನಂಗೆ ಹೆಲ್ಪ್ ಮಾಡಿದರು. ಅವ್ರ ಮನೆ ಕಟ್ಟೋಕೆ ಅವರು ಸ್ವಲ್ಪ ಹೆಲ್ಪ್ ಮಾಡಿದ್ರು ಸ್ವಲ್ಪ.
ಹ್ಞೂ ಹ್ಞೂ ಈಗ 5,000 ಬಾಕಿ ಇದೆಯಾ?
ಹಾಂ ಸರ್.
ಮನೆಯಲ್ಲಿ ಮಾಡ್ಕೊಂಡಿದೆ.
ಮನೆಯಲ್ಲಿ ಇದು ಮಂಗಳೂರಲ್ಲಿ ಸರ್ ಅವರು.
ಹ್ಞೂ ಈಗ ಮಂಗಳೂರಿಂದ ಇಲ್ಲಿಗೆ ಬಂದಿದ್ದೆ 5,000ಕ್ಕೆ.
ಅದು
ಆಯ್ತು, ಒಂದು 10,000 ರೂಪಾಯಿ ಆಯ್ತು. ಊರಿಗೆ.
ಹಾಂ ಸರ್.
ಸಚಿವರ ಪುತ್ರಿ ಬೀನಾ ಮಂಕಾಳು ವೈದ್ಯ ಅವರು ಜನತಾ ದರ್ಶನ ಕಾರ್ಯಕ್ರಮದಲ್ಲಿ ಸಚಿವರ ಜೊತೆಗೆ ಸಾರ್ವಜನಿಕರ ಕುಂದುಕೊರತೆಯನ್ನು ಆಲಿಸಿದರು. ಕರಾವಳಿ ಸಮಾಚಾರ ನ್ಯೂಸ್ ಬ್ಯೂರೋ.
ಏನಾಯ್ತು ಅದನ್ನೆಲ್ಲ ಅರ್ಜಿ ಕೊಟ್ಟು ಒಂದು ವರ್ಷ ಆದರೂ ಏನಾಯ್ತು ಗೊತ್ತಾಗ್ತಿದ್ರೆ ನಾವೇನು.